Hi friends,
good morning.
ಇವತ್ತು ಕೊನೆ ಶನಿವಾರ, ಶ್ರಾವಣ ಶನಿವಾರ. ಇವತ್ತು ನಮ್ಮದು ಪಂಚಮಿ ಹಬ್ಬ ಐತೆ, ಹಾಲು ಹಾಕಬೇಕು. ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಹೋಗ್ತಿದ್ದೀವಿ. ಇಲ್ಲೇ ನಮ್ಮ ಹತ್ರನೇ ಹುತ್ತ ಐತೆ, ಹೂವು ಹಾಕ್ಲಿಕ್ಕೆ ಹೋಗ್ತಿದ್ದೀವಿ. ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಬಾರಮ್ಮ, ಟೈಮ್ ಆಯ್ತು.
ಬಿಳಿ
ಹಾಂ ನೋಡಿ ಫ್ರೆಂಡ್ಸ್, ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಒಬ್ರದ್ದು ಹೊಲ ಇದೆ. ಇಲ್ಲೇ ಹೊಲದಲ್ಲೇ ಹುತ್ತ ಇದೆ. ನಾವು ಪ್ರತಿ ಸತಿ ಬೇರೆ ಕಡೆ ಹಾಕ್ತಿದ್ವಿ. ಈ ವರ್ಷ ಇನ್ನೇನು ಇಲ್ಲೇ, ಅಂದರೆ ಪ್ರತಿ ವರ್ಷ ಇಲ್ಲಿ ಬೆಳೆ ಇರೋದು, ಈ ವರ್ಷ ಇಲ್ಲಿ ಬೆಳೆ ಹಾಕಿಲ್ಲ ಅವರು. ಹಾಗಾಗಿ ಇಲ್ಲೇ ಆರಾಮಿತ್ತಲ್ಲ, ಅದಕ್ಕೆ ಇಲ್ಲೇ ಹೋಗಿ ಹಾಕಿ ಬಂದ್ಬಿಡೋಣ ಅಂತಂದು ಪೂರ್ತಿ ಲಾಸ್ಟಲ್ಲಿ ಬದುವಿನಲ್ಲಿ ಹುತ್ತ ಇದೆ, ಅದಕ್ಕೆ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಹಬ್ಬಕ್ಕೆ ನಮ್ಮ ಚಿಕ್ಕಮ್ಮ ನಮ್ಮ ಅಣ್ಣ ಕೂಡ ಬಂದಿದ್ದರು. ಮೀನಾ ಕೂಡ ಕುಶಾಂಕಂದ ಸ್ಕೂಲಿತ್ತು, ಕುಶಾಂಕನ ಸ್ಕೂಲಿಗೆ ಕಳಿಸಿ ನಮ್ಮ ಅಂಕಲ್ ಡ್ಯೂಟಿ ಹೋಗ್ಬೇಕಾದ್ರೆ ಹಂಗೆ ಬಂದು ಬಿಟ್ಟೋದ್ರು ನಮ್ಮ ಅಂಕಲ್ ಕೂಡ. ನೋಡಿರಿ, ಇಲ್ಲೇ ಬದಿನಲ್ಲಿ ಲಾಸ್ಟಲ್ಲಿ ಇಲ್ಲೇ ಇದೆ ಹುತ್ತ, ನಮ್ಮ ಮನೆ ಅಲ್ಲಿದೆ ಲಾಸ್ಟಲ್ಲಿ. ಎಲ್ಲರೂ ಪೂಜೆ ತಟ್ಟೆ ಅದೆಲ್ಲ ತೊಗೊಂಡು ಬರ್ತಾಯಿದ್ದೀವಿ. ಒಬ್ಬೊಬ್ಬರೇ ಒಬ್ಬರು ನೀರಿಂದು ಚೊಂಬು, ಪೂಜೆ ಸಾಮಾನಿನ ಪ್ಲೇಟ್ಗಳು ಎಲ್ಲ ತೊಗೊಂಡು ಬರ್ತಾಯಿದ್ದೀವಿ. ಮೇಘ ಇವರೆಲ್ಲ ಆಲ್ರೆಡಿ ಬಂದು ನಿಂತ್ಕೊಂಡು ಬೇಗ ಬೇಗ ವಿಡಿಯೋ ಮಾಡ್ತಿದ್ದಾರೆ.
ನಾಯಿ ಮುಳ್ಳು.
ನಾವೆಲ್ಲ ನಿಧಾನಕ್ಕೆ ಅಲ್ಲಿ ದೂರದಿಂದ ನೋಡಿ ಆರಾಮಿದೆ ದಾರಿ ಅನಿಸುತ್ತೆ, ಆದರೆ ಸಣ್ಣ ಸಣ್ಣ ಗಿಡಗಳೆಲ್ಲ ಇದಾವಲ್ಲ, ಅದು ತಡ್ಕೊತಾ ಹೋಗ್ತವೆ.
ಬಿಡು, ಅದೊಂದ್ ಕಡಿಗೆ ಐತೆ. ಅದೊಂದ್ ಕಡಿಗೆ ಐತೆ.
ಇಲ್ಲಿ ಹತ್ರ ಬಂದಮೇಲೆ ಇಲ್ಲಿ ಮುಳ್ಳಿನ ಗಿಡ ಇತ್ತು, ಜಾಲಿ ಮುಳ್ಳಿನ ಗಿಡ ಅಂತಾರೆ. ಅದು ಮೀನ ಪಾಪ ಅಟಿಯುತ್ತೆ ಪೂಜೆ ಮಾಡೋದಕ್ಕೆ ಅಂತ ಪಾಪ ಹಿಂಗೆ ಎಷ್ಟೋ ತನಕ ಹಿಡ್ಕೊಂಡು ನಿಂತ್ಕೊಂಡಿದ್ದು ಪೂಜೆ ಆಗೋ ತನಕನ. ನಾನು ಇಟ್ಕೊಂಡಿರ್ತೀನಿ, ನೀವು ಪೂಜೆ ಮಾಡ್ಕೊಳ್ರಿ ಅಂತ. ಮತ್ತು ಅಲ್ಲಿ ಕೆಳಗೂ ಅಷ್ಟೇ ನಾಯಿ ಮುಳ್ಳು ಅಂತ ಬರ್ತಾವೆ, ಒಂದು ಸಣ್ಣ ಸಣ್ಣ ಮುಳ್ಳು, ಅವು ಕೂಡ ತುಂಬ ಹರಡಿತ್ತಲ್ಲಿ. ಹೊಲದಲ್ಲಿ ಎಲ್ಲೂ ಬರೋದಾರಲ್ಲಿ ಎಲ್ಲೂ ಕಾಣಲಿಲ್ಲ, ಇಲ್ಲೇ ಹುತ್ತದ ಹತ್ರ ಪೂಜೆ ಮಾಡೋ ಹತ್ರನೇ ಇತ್ತು. ಹಾಗೆ ನಿಂತ್ಕೊಂಡು ಫಸ್ಟ್ ನಮ್ಮಮ್ಮನೇ ಎಲ್ಲ ಫಸ್ಟ್ ನೀರೆಲ್ಲ ಚಿಮುಕ್ಸಿ ಹುತ್ತಕ್ಕೆಲ್ಲ ನೀರು ತಂದ್ವಿ. ಎಲ್ಲ ನೀರೆಲ್ಲ ಹಾಕಿಬಿಟ್ಟು ಆಮೇಲೆ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು, ಹೂವು, ಕಂಕಣ ಎಲ್ಲ ಇಟ್ಟು ಪೂಜೆ ಮಾಡಿದರು. ಆಮೇಲೆ ಕಂಕಣ ಎಲ್ಲ ತೊಗೊಂಡು ನಾವು ಎಲ್ಲರೂ ಕಟ್ಕೊಂಡ್ವಿ. ನಾನಿದು ಮೀನಾ ಮೊನ್ನೆ ಹೊಲ್ಕೊಟ್ಟಿದ್ದು ಹೊಸ ಡ್ರೆಸ್ಸು, ಇದನ್ನು ಹಾಕ್ಕೊಂಡಿದ್ದೀನಿ. ಟೈಟ್ ಟಾನ್ ಪೀಸಲ್ಲಿ ಆರ್ಸ್ಕ ತೊಗೊಂಬಂದಿದ್ದು, ದಾವಣಗೆರೆಯಲ್ಲಿ ತೊಗೊಂಬಂದಿದ್ದೆ.
ಏ ಕೊಡೋಣ, ಮತ್ತೇನ್ ಹೋಗ್ತೀಯ, ಕೊಡು.
ಮೀನಾ ಹೊಲಿತೀನಿ ಅಂತಂದು ಹೇಳಿದರು. ಈ ಸತಿ ಹೆಂಗೋ ಶ್ರಾವಣಕ್ಕೆ ನಮ್ಮ ಹಬ್ಬಕ್ಕೆ ನನಗೆ ಹೊಲ್ಕೊಟ್ರು. ಈ ಸ್ಟೋಲ್ ಕೂಡ ಅಷ್ಟೇ, ಮೊನ್ನೆ ಡಬಲ್ ಡಿಸ್ಕೌಂಟಿಗೆ ಹೋಗಿದ್ವಲ್ಲ ಅವಾಗ ತೊಗೊಂಬಂದಿದ್ದು ಸ್ಟೋಲು, ಚೆನ್ನಾಗೈತೆ. ಆ ಪ್ಯಾಂಟು ನಂದು ಪಿಂಕ್ ಕಲರ್ದು ಹಳೆ ಪ್ಯಾಂಟ್ ಇತ್ತು, ಅದಕ್ಕೆ ಸದ್ಯಕ್ಕೆ ಮ್ಯಾಚ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಯಾವಾಗಾದ್ರೂ ಒಂದು ಅದಕ್ಕೆ ಮ್ಯಾಚ್ ಆಗೋಂಥದ್ದು ಇದು ಮ್ಯಾಚ್ ಆಗುತ್ತೆ. ನೆಕ್ಸ್ಟ್ ಯಾವಾಗಾದ್ರು ಇನ್ನೊಂದು ಪ್ಯಾಂಟ್ ಪೀಸ್ ತೊಗೊಂಬಂದು ಸ್ಟಿಚ್ ಮಾಡ್ಸೋಣ ಮೀನಿನ ಹತ್ರ ಅಂತ ಸುಮ್ಮನಾಗಿದ್ದೀನಿ. ಎಲ್ಲದಕ್ಕೂ ಪಿಂಕ್ ಪಿಂಕ್ ಮ್ಯಾಚ್ ಆಗುತ್ತೆ ಮೀನು ಅದೇ ಅಂತಂದು ಎಲ್ಲದೂ ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಂಡಿದ್ದೆ ನೋಡು ಅಂತಂದು.
ಚೆನ್ನಾಗಿದೆ. ಒಂದೊಂದೇ ಒಂದೊಂದೇ ಪೂಜೆ ಸಾಮಾನು ಇಸ್ಕೊಂಡು ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಅಕ್ಕನ ಮಗಳು ಪುಟ್ಟಿ ಬೇರೆ ಬಂದಿದ್ಲಲ್ಲ, ಅವಳು ಗಾಳಿ ಅಂದರೆ ಗಾಳಿ ಬೀಸ್ತಾ ಇತ್ತು. ಅವಳಿಗೆ ಒತ್ಸಕ್ಕೆ ಅವರಮ್ಮ ಏನೂ ತಂದಿದ್ದಿಲ್ಲ, ಅದಕ್ಕೆ ಸೊಟ್ರು ಹಾಕಿದ್ದಿಲ್ಲ. ಅದಕ್ಕೆ ನನ್ನದೇ ಸ್ಟೋಲ್ ಕೊಟ್ಟೆ ಹಾಕ್ಲಿಕ್ಕೆ. ನಾನೊಂದೆರಡು ಗಿಡ ಕಿತ್ತಾಕೋಣ ನೋಡೋಣ ಅಂತ ಟ್ರೈ ಮಾಡಿದೆ, ಬರಲಿಲ್ಲ, ಅದಕ್ಕೆ ಸುಮ್ಮನಾದೆ. ನಮ್ಮ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಆಲ್ರೆಡಿ. ನೋಡ್ರಿ, ಕಂಕಣ ಎಲ್ಲ ಇಡ್ತಾ ಇದ್ದಾರೆ ದೇವ್ರ ಮುಂದೆ. ದೇವ್ರಿಗಿಟ್ಟು ಆಮೇಲೆ ನಮಗೂ ಅದರಲ್ಲೇ ತಗೊಂಡು ಕಟ್ಕೊಂಡ್ವಿ.
ಇದ್ರಾಗ ಐದಾವಲ್ಲಮ್ಮ.
ತುಂಬ ಚೆನ್ನಾಗಿರುತ್ತೆ ಪಂಚಮಿ ಹಬ್ಬ ಅಂತಂದರೆ, ತುಂಬ ಇಷ್ಟನೇ, ತುಂಬ ಸ್ಪೆಷಲ್ಲು. ಆದರೆ ಈ ಸತಿ ನಮ್ಮ ಪುಟ್ಟಿಗೆ ಬೇರೆ ಹುಷಾರಿರಲಿಲ್ಲ, ಅವತ್ತೇ ಜ್ವರ ಬಂದುಬಿಡ್ತು ಅವಳಿಗೆ. ಅದು ಒಂದು ಸ್ವಲ್ಪ ಬೇಜಾರಾಯ್ತು ಎಲ್ರಿಗೂ, ಮೂಡ್ ಅಪ್ಸೆಟ್ ಆಗಿಬಿಡ್ತು. ನೋಡಿರಿ ನಮ್ಮೆಲ್ಲ ಪ್ರತಿ ವರ್ಷವೂ ನಾವು ಅಲ್ಲಿ ದೇವಸ್ಥಾನ ಇತ್ತು, ಅಲ್ಲಿ ಹಾಕ್ತಿದ್ವಿ. ಒಂದೊಂದು ಸತಿ ಇನ್ನೊಂದು ಕಡೆ ಎಲ್ಲ ಹಾಕಿದ್ವಿ. ಅದಕ್ಕೆ ಯಾಕೋ ಏನೂ ಬೇಡ, ಇಲ್ಲಿ ಹೆಂಗೂ ಈ ಸತಿ ಬೆಳೆ ಇರಲಿಲ್ಲ, ಬೆಳೆ ಇತ್ತಲ್ಲ, ಬೆಳೆ ತುಂಬ ಎತ್ತರ ಬಂದುಬಿಟ್ಟಿರ್ತದೆ, ಹೋಗ್ಲಿಕ್ಕೆ ಆವಾಗ ಇವು ಏನಾರ ಹಂಗೆ ಹುಳ ಹುಪ್ಪಟೆ ಅಂತ ಭಯ ಆಗೋದು. ಅದಕ್ಕೆ ಈ ಸತಿ ಬೆಳೆ ಇರಲಿಲ್ಲಲ್ಲ, ಇಲ್ಲೇ ಮಾಡಿಬಿಡೋಣ ಅಂತಂದು ಇಲ್ಲೇ ಬಂದ್ವಿ. ಇವತ್ತು ಕಡೆ ಶನಿವಾರ ಆಗಿರೋದ್ರಿಂದ ನಮ್ಮೂರ ಹತ್ರ ಮಾನಂಗಿ ಅಂತ ಇದೆ, ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಕಡೆ ಶನಿವಾರದ್ದು ತುಂಬ ವಿಶೇಷವಾದ ಜಾತ್ರೆ ಆಗುತ್ತೆ ಅಲ್ಲಿ. ಅಲ್ಲಿಗೆಲ್ಲ ಪೂಜೆ ಮುಗಿಸ್ಕೊಂಡು ಸಂಜೆಗೆಲ್ಲ ಹೋಗಿ ಬರ್ತೀವಿ. ಸಂಜೆ ಚೆನ್ನಾಗಿರುತ್ತೆ. ನಾವು ನಮ್ಮ ಕುಶಾಂಕ ಸ್ಕೂಲಿಗೆ ಹೋಗಿದ್ನಲ್ಲ, ಅದಕ್ಕೆ ಅವ್ನು ಬಂದಮೇಲೆ ಹೋಗಿ ಬರೋಣ ಅಂತ ಅಂದ್ಕೊಂಡು ನಾನು, ಮೇಘ, ಮೀನಾ ಹೋಗಿರಲಿಲ್ಲ. ಆಲ್ರೆಡಿ ಪೂಜೆ ಹಾಲು ಹಾಕಿ ಊಟ ಮಾಡ್ಕೊಂಡು ಮಧ್ಯಾಹ್ನ ಮೇಲೆ ಸ್ವಲ್ಪ ಬಿಸಿಲು ಇಳಿಸ್ಕೊಂಡು, ಸ್ವಲ್ಪ ಬಿಸಿಲೇನಂತ ಇರಲಿಲ್ಲ.
ಏ, ನೀನೇ ಹೋಗಂಟಿ.
3 ಗಂಟೆ ಹಂಗೆ ನಮ್ಮ ಅಮ್ಮರು ಹೋಗಿ ಬಂದು, ನಮ್ಮಮ್ಮ ನಮ್ಮ ಅಪ್ಪ ಹೋಗಿ ಬಂದರು. ಆಮೇಲೆ ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ನಮ್ಮ ಅಣ್ಣವ್ರು ಅವರು ಹೋಗಿ ಬಂದರು. ಸಂಜೆ ನಮ್ಮ ಕುಶಾಂಕ್ ಬಂದಮೇಲೆ ಅವನಿಗೆ ಊಟ ಮಾಡಿಸ್ಕೊಂಡು, ಅವನಿಗೆ ರೆಡಿ ಮಾಡಿಸ್ಕೊಂಡು ನಾನು, ಮೇಘ, ಮೀನಾ, ಕುಶಾಂಕು ಹೋಗಿದ್ವಿ.
ಇದ್ಯಾ ಕೈ ಮೇಲ್ ಹೋಗಿ ತಪ್ಪಜ್ಜಿ ಬಾಗ್ಲೆಲ್ಲ ತೆಗೆದು ಮೇಲ್ ಹೋಗೈತೆ.
ತುಂಬ ಚೆನ್ನಾಗಿತ್ತು. ಇದು ನೋಡ್ರಿ, ನಮ್ಮ ಹೂವು ಎಲ್ಲ ಹಾಕಿ ರೆಡಿ ಮಾಡಿದರು. ಈಗ ನಾಗಪ್ಪಂಗೆ ಹತ್ತಿ ಹಾರದ್ದು ಇದು ಏನೋ ಅಂತಾರಲ್ಲ ಬತ್ತಿ, ಅದನ್ನು ಹಾಕ್ತಿದ್ದಾರೆ. ನಾನೆಲ್ಲರಿಗೂ ಕಂಕಣ ಕಟ್ಕೊಳ್ಳೋಕೆ ಕೊಡ್ತಾಯಿದ್ದೀನಿ. ಮೀನಾ ನೀನು ಕಟ್ಟು ಅಂತಂದು ಹೇಳ್ತಾಯಿದ್ದೀನಿ, ಒಬ್ರಿಗೆ ಕಟ್ಬಿಡು ಅಂತಂದು. ಮೀನಾ ಎಲ್ಲರಿಗೂ ಕಟ್ತೀನಿ ಬರ್ರಿ ಅಂತ ಫಸ್ಟ್ ನಮ್ಮ ಚಿಕ್ಕಮ್ಮನಿಗೆ ಕಟ್ಬಿಡು ಅಂತಂದು ಹೇಳಿದ್ವಿ. ಮೀನಾನು ಹ್ಞೂ ಅಂತಂದು ಕಟ್ತಾಯಿದ್ದಾರೆ. ಫುಲ್ ಗಾಳಿ ಅಂದರೆ ಗಾಳಿ ಆಗಿಬಿಟ್ಟಿತ್ತು ಅಲ್ಲಿ. ನಮ್ಮ ಪುಟ್ಟಿ ಯಾಕೋ ಬೆಳಗ್ಗೆ ಎದ್ದಾಗಲೇ ಅವತ್ತು ಜ್ವರ ಬಂದಿತ್ತು. ಪಾಪ ಹಬ್ಬದ ದಿನ ಎಂಥ ಕೆಲಸ ಆಗ್ಬಿಟ್ಟಿತ್ತು ನಮ್ಮ ಪುಟ್ಟಿ. ಜ್ವರ ಬಂದುಬಿಟ್ಟು ಬೇಜಾರಾಗ್ಬಿಟ್ಟಿತ್ತು ನಮಗೆಲ್ರಿಗೂ.
ಹಂಗ್ ಮಾಡ್ಬಾರ್ದು ಕಣೆ, ಕೈ ಅಂಟ್ಕೊಂಡಿರ್ತಾವ.
ಎಷ್ಟು ಟಾನಿಕ್ ಹಾಕಿದ್ರು ನಿಲ್ತಾನೆ ಇರಲಿಲ್ಲ ಜ್ವರ. ಆಮೇಲೆ ನೆಕ್ಸ್ಟ್ ಡೇ ಮತ್ತೆ ಬೇರೆ ಡಾಕ್ಟ್ರ್ ಹತ್ರ ಹೋಗಿ ಬಂದು ಆವಾಗ ಅವಳಿಗೆ ಆರಾಮಾದ್ಲು.
ಹ್ಮ್.
ಅವತ್ತು ಸ್ಯಾಟರ್ಡೆ ಎಲ್ಲ ಫುಲ್ ಪಾಪ ಅವಳು ಮಲಗೇ ಇಲ್ಲ ರಾತ್ರಿ ಎಲ್ಲ ಜ್ವರಕ್ಕೆ.
ಹ್ಮ್.
ಈಗ ನೋಡಿರಿ, ಈಗ ನಾನು ಮೇಘನ ಕಟ್ತಾಯಿದ್ದೀನಿ. ಮೇಘ ವೀಡಿಯೋ ಮಾಡ್ಕೊತಾ ಇದ್ಲು, ಮೇಘನ ಕಟ್ತಾಯಿದ್ದೆ.
ಬಿಡು, ಏನಾಗಲ್ಲ ಬಿಡು.
ನಾನು ಫಸ್ಟು ಮೀನಂಗೆ ಕೊಟ್ಬಿಟ್ಟು ನಮ್ಮ ಅಮ್ಮನಿಗೆ ಕಟ್ಬಿಟ್ಟೆ. ನೀನು ಪೂಜೆ ಮಾಡ್ತಿದ್ಯಾ, ಫಸ್ಟ್ ಕಟ್ಕೊಂಬಿಡಮ್ಮ ಅಂತಂದು.
ಹಿಂದಕ್ಕೆ ಸರಿ ರೇ.
ನಮ್ಮಮ್ಮ ಎಲ್ಲ ಪೂಜೆಗೆ ಚಿಗಣಿ, ಟಮಟ ಎಲ್ಲ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಇಟ್ಟು ಪೂಜೆ ಮಾಡ್ತಿದ್ದಾರೆ.
ನಿನ್ ಕಟ್ಟ.
ನಾವೇನು ಎಡೆ ಗಿಡೆ ಏನೂ ಮಾಡೋದಿಲ್ಲ, ಜಸ್ಟ್ ಇಷ್ಟೇ ಪೂಜೆ ಮಾಡ್ಕೊಂಡು ಹಾಲು ಹಾಕೊಂಡು ಬರ್ತೀವಿ ಅಷ್ಟೇ.
ನೀನೇ.
ತುಂಬ ಖುಷಿ ಆಯಿತು ಈ ಸತಿ ಒಂದು ಹಬ್ಬ. ಆದರೂ ಒಂದು ಸ್ವಲ್ಪ ಬೇಜಾರಾಯಿತು, ಸ್ವಲ್ಪ ಖುಷಿನೂ ಆಯಿತು ಒಂಥರ.
ಹೌದಲ್ಲ.
ನೋಡಿ, ಚೆನ್ನಾಗಿತ್ತು ಹಬ್ಬ ಮಾತ್ರ ಈ ಸತಿ. ನೀವು ನಿಮ್ಮೂರಲ್ಲಿ ನಿಮ್ಮ ಮನೆಗಳಲ್ಲಿ ಯಾವ ರೀತಿಯಾಗಿ ಹಬ್ಬ ಆಚರಿಸ್ತೀರ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ, ಈ ಪಂಚಮಿ ಹಬ್ಬದ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ನಮ್ಮ ಚಾನಲ್ಗೊಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲ ಮಣ್ಣನಿಗೆ ಮೇಘ ಕಟ್ತಾ ಇದ್ದಾಳೆ, ಕಂಕಣ ಕಟ್ತಾ ಇದ್ದಾಳೆ. ನಮ್ಮ ಕುಶಾಂಕರೆಲ್ಲ ಮಿಸ್ ಮಾಡ್ಕೊಂಬಿಟ್ವಿ. ಅವನೊಂದು ವೀಕ್ ಬೇರೆ ರಜೆ ಹಾಕೊಂಬಿಟ್ಟಿದ್ದ. ಅದಕ್ಕೆ ಅವನಿಗೆ ನಾವು ಇದನ್ನು ಮಾಡಲಿಲ್ಲ, ರಜೆ ಹಾಕ್ಸ್ಲಿಲ್ಲ.
ನಾನೀಗ ಮೀನನ್ನು ಕಟ್ತಾ ಇದ್ದೆ, ಕಂಕಣ ಕಟ್ತಾ ಇದ್ದೆ.
ಇನ್ನು ಶುಕ್ರವಾರದಿಂದ ಹೋಗ್ತಾ ಇದ್ನಲ್ಲ, ಅದಕ್ಕೆ ರಜೆ ಹಾಕ್ಸ್ಲಿಲ್ಲ.
ತುಂಬ ಗಾಳಿ ಬೇರೆ ಇದೆ, ವಿಡಿಯೋದಲ್ಲಿ ಗಾಳಿ ಸೌಂಡ್ ಕೂಡ ಬಂದಿದೆ. ಏನು ಅಂದ್ಕೋಬೇಡಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇಲ್ಲಾಂದರೆ ಪ್ರತಿ ವರ್ಷ ಇರೋನು, ಈ ವರ್ಷ ಅವನು ಮಿಸ್ ಆಗಿದ್ದು.
ನಾನು ಸ್ವಲ್ಪ ನ್ಯಾಚುರಲ್ ಆಗಿ ಇರಲಿ ಹಾಗೂ ವಾಯ್ಸ್ ಓವರು ಕೂಡ ಕೊಟ್ಟಿದ್ದೀನಿ.
ಈಗ ಮೀನು ನನಗೆ ಕಟ್ತಾ ಇದ್ದಾರೆ. ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ನಮ್ಮ ಕುಶಾಂಕ್ ಬಂದ, ಅವನು ನೋಡ್ದ ಹೇಳ್ತಾ ಇದ್ದಾನೆ ಏನೇನ.
ಈಗ ಊದಿನ ಕಡ್ಡಿ ಹಚ್ಚಿ ಈಗ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಈಗ ನಮ್ಮ ಅಮ್ಮ ಫಸ್ಟಿಗೆ ಪೂಜೆ ಮಾಡಿಬಿಡುತ್ತೆ.
ತುಂಬ ಚೆನ್ನಾಗಿ ಬರ್ತಿ ಗಾಳಿ ಇತ್ತು ಅಲ್ಲಿ. ಇನ್ನೇನು ಆಲ್ಮೋಸ್ಟ್ ಅಮ್ಮ ಪೂಜೆಗೆಲ್ಲ ರೆಡಿ ಮಾಡ್ತು.
ತುಂಬ ಗಾಳಿ ಇತ್ತಲ್ಲ, ಒಂದು ಕರ್ಪೂರ ಹಚ್ಚಿದ್ರು ನಿಲ್ಲಲ್ಲ. ಊದಿನ ಕಡ್ಡಿ ಹಚ್ಚಿಕ್ಕೆ ಎಷ್ಟು ಕಡ್ಡಿ ಪಟ್ನದ ಕಡ್ಡಿ ತೀಡಿದ್ರೂ ಹತ್ತೋದೇ ಇಲ್ಲ. ಈಗ ಹಂಗೆ ಮಾಡಿ ನಮ್ಮ ಚಿಕ್ಕಮ್ಮ ಪಾಪ ಅದಕ್ಕೆ ಸ್ವಲ್ಪ ಪೇಪರ್ ಇಟ್ಕೊಳ್ರಿ ಇಟ್ಕೊಳ್ರಿ ಅಂತ ನಾನು ಅದು ಇದು ಜೋಡಿಸ್ಕೊಂತ ಮಾಡ್ಕೊಂತ ಇಟ್ಕೊಂಡ್ಲೇ ಇಲ್ಲ, ಹಾಗೆ ಬಂದೆ. ನೋಡಿರಿ, ದೇವರೆಲ್ಲರಿಗೂ ಆಶೀರ್ವಾದ ಮಾಡಲಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಮತ್ತು ನೋಡಿ ಅಮ್ಮ ನೋಡ್ರಿ, ಎಲ್ಲ ಕಾಯಿಗೆಲ್ಲ ಸ್ವಲ್ಪ ನೀರು ಚಿಮುಕಿಸಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತು. ಕಾಯಿ ಈಗ ನಮ್ಮ ಅಮ್ಮ ಒಂದು ಕಾಯಿ ಹೊಡಿತಾರೆ, ನಮ್ಮ ಅಣ್ಣ ಒಂದು ಕಾಯಿ ಹೊಡಿತಾರೆ, ಎರಡು ಕಾಯಿ ಹೊಡಿತೀವಿ ನಾವು ಯಾವಾಗಲೂ ನಾಗಪ್ಪಂಗೆ. ನಮ್ಮ ಅಮ್ಮ ಈಗ ಪೂಜೆ ಮಾಡುತ್ತೆ. ಅಲ್ಲಿ ತುಂಬ ಬೇರೆ ಮುಳ್ಳು ಬೇರೆ ಇದ್ವಾ, ಎಲ್ರಿಗೂ ಚುಚ್ಚುತ್ತೆ ಚುಚ್ಚುತ್ತೆ ಅಂತ ನಾಯಿ ಮುಳ್ಳು ಅವು ಚುಚ್ಚಿದ್ರೆ ತುಂಬ ನೋವಾಗುತ್ತೆ ಒಂಥರ. ಹಾಗಾಗಿ ನಾನೆಲ್ಲ ಸ್ವಲ್ಪ ಸಾಮಾನೆಲ್ಲ ಹಿಂದಕ್ಕೆ ಇಡ್ತಿದ್ದೆ ಪೂಜೆ ಮಾಡಲಿಕ್ಕೆ, ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ. ಅಲ್ಲೇ ಒಂದು ಯಾರೋ ಪೂಜೆ ಮಾಡೋರು ಎಲ್ಲರೂ ಬಂದು ಮಾಡ್ತಿರ್ತಾರಲ್ಲ, ಅಲ್ಲೇ ಒಂದು ಕಲ್ಲಿಟ್ಟಿದ್ರು ಸದ್ಯ ಕಾಯಿ ಹೊಡಿಯೋಕ್ಕೆ.
ಹೆಂಗೆ ಅದರಲ್ಲೇ ಕಾಯೆಲ್ಲ ಒಡೆದ್ವಿ. ತುಂಬ ಜನ ಬರ್ತಾರೆ ಇಲ್ಲ, ಮೇರೆದವರೆಲ್ಲ ಬಂದು ಇಲ್ಲಿ ಹುತ್ತಕ್ಕೆ ನಾವು ಹಬ್ಬ ಮಾಡೋ ಹುತ್ತಕ್ಕೆ ಹಾಲು ಹಾಕೋರೆಲ್ಲ ಬಂದು ಮಾಡ್ತಾರೆ. ಆ್ಯಕ್ಚುಲಿ ಕಡೆ ಶನಿವಾರ ತುಂಬ ಜನ ಮಾಡೋರು, ಯಾಕೆ ಅಷ್ಟು ಜನ ಬರಲಿಲ್ಲ ಅವತ್ತು, ನಾವು ಒಬ್ಬರೇ ಮಾಡಿದ್ದು. ನೆಕ್ಸ್ಟು ಗೌರಿ ಹಬ್ಬ, ಗಣೇಶನ ಹಬ್ಬದ ದಿನ ಭಾಳ ಜನ ಬರ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಭಾಳ ಜನ ಬರ್ತಾರೆ ಪೂಜೆ ಮಾಡಲಿಕ್ಕೆ. ನಮ್ಮಮ್ಮ ಕಾಯಿ ಒಡೆದು ಪೂಜೆ ಮಾಡ್ತೈತೆ ಈಗ. ನಮ್ಮಮ್ಮ ಈಗ ಕಾಯಿ ಒಡೆದು ಪೂಜೆ ಮಾಡಿದ್ರು. ಈಗ ಹುತ್ತಕ್ಕೆ ಹಾಲು ಹಾಕ್ಲಿಕ್ಕೆ ಒಂದು ಮನೆಯಿಂದಲೇ ಒಂದು ಚೊಂಬಿಗೆ, ಅದು ಯಾವಾಗಲೂ ನಾವು ಹುತ್ತಕ್ಕೆ ಹಾಲು ಹಾಕ್ಲಿಕ್ಕೆ ಏನಾದರೂ ಪೂಜೆಗೆ ಏನಕ್ಕಂತಲೇ ನಾವು ಸ್ಟೀಲ್ ಚೊಂಬು ಹೊಸದು ತಂದು ಇಟ್ಬಿಟ್ಟಿದ್ದೀವಿ. ಅದಕ್ಕೆ ಅಂತಲೇ ಇಟ್ಬಿಟ್ಟಿದ್ದೀವಿ. ಯಾಕಂದರೆ ಬೇರೆದು ನಾವು ಎಲ್ಲ ಯೂಸ್ ಮಾಡಿರ್ತೀವಿ, ಅದು ಒಂಥರ ಸಮಂಜಸ ಅನಿಸಲ್ಲ, ಸಮಾಧಾನವೂ ಆಗಲ್ಲ. ಅದಕ್ಕೆ ಈಗ ನಮ್ಮಮ್ಮ ಪೂಜೆ ಮಾಡಿ ಹಾಲು ಹಾಕಿ ಬರ್ತಾರೆ. ನೆಕ್ಸ್ಟು ನಮ್ಮ ಅಣ್ಣ ಮಾಡ್ತಾರೆ. ಈಗ ಮನೆಯ ಹಿರಿಮಗ ಪೂಜೆ ಮಾಡ್ತಾ ಇರೋದು. ಈಗ ಇಬ್ಬರು ಒಂದು ಕಾಯಿ ಹೊಡೆದು ಪೂಜೆ ಮಾಡ್ತಾರೆ. ಆನಂತರ ನಾವೆಲ್ಲರೂ ಪೂಜೆ ಮಾಡ್ತೀವಿ. ನೀವು ನಿಮ್ಮ ಮನೆಗಳಲ್ಲಿ ಯಾವ ರೀತಿಯಾಗಿ ಪಂಚಮಿ ಹಬ್ಬ ಅಥವಾ ನಾಗಪ್ಪನ ಹಬ್ಬ ಆಚರಿಸ್ತೀರಿ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾವತ್ತು ಯಾವ ದಿನ, ಈಗ ಶ್ರಾವಣದಲ್ಲಿ ಒಬ್ಬೊಬ್ಬರು ಒಂದೊಂದು ದಿನ ಮಾಡ್ತಾರೆ, ಹಾಗೆ ನೀವು ಯಾವಾಗ ಮಾಡ್ತೀರಾ ಅಂತೆಲ್ಲ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಮನೇಲಿ ಯಾವ ರೀತಿಯಾಗಿ ಆಚರಣೆ ಇರುತ್ತೆ, ಏನೇನೆಲ್ಲ ಅಡುಗೆ ಮಾಡ್ತೀರಾ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಿದೆಯಾ, ಹೆಂಗೆ ಬರ್ತಿದೆ ಅಂತ ಅಂದು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚಿನದಾಗಿ ವೀಡಿಯೋ ಮಾಡಲಿಕ್ಕೆ, ಇನ್ನೂ ಬೇರೆ ಬೇರೆ ಥರ ವೀಡಿಯೋ ಮಾಡಲಿಕ್ಕೆ ಅಥವಾ ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ. ನೀವು ಕಮೆಂಟ್ ಮಾಡಲಿಲ್ಲ ಅಂತಂದರೆ ನಮಗೂ ಒಂಥರ ಫುಲ್ ಡೌನ್ ಆದಂಗೆ ಆಗಿಬಿಡುತ್ತೆ, ಮೋಟಿವೇಶನ್ ಇರೋದಿಲ್ಲ, ವೀಡಿಯೋ ಮಾಡಲಿಕ್ಕೂ ಮನಸ್ಸಾಗಲ್ಲ, ಅದನ್ನು ವೀಡಿಯೋ ಮಾಡಿಟ್ಕೊಂಡು ಎಡಿಟ್ ಮಾಡಿ ಹಾಕ್ಲಿಕ್ಕೂ ಇದಾಗಲ್ಲ. ಅದಕ್ಕೆ ನೀವು ಕಮೆಂಟ್ ಮಾಡ್ತಾಯಿದ್ರೆ ನಮಗೆ ಹೆಲ್ಪ್ ಆಗುತ್ತೆ. ನಮ್ಮಣ್ಣ ಒಂದು ಕೈಯಲ್ಲೇ ಹಿಂಗೆ ಹಾಲು ಹಾಕ್ತಾಯಿದ್ರು, ಅದಕ್ಕೆ ನಮ್ಮಮ್ಮ ನಮ್ಮ ಚಿಕ್ಕಮ್ಮ ಎರಡು ಕೈಲಿ ಇಟ್ಕೊಂತ ಈ ಥರ ಇದು ಮಾಡಿದರು. ಸೊ that ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನೆಕ್ಸ್ಟು ನಮ್ಮ ಚಿಕ್ಕಮ್ಮ ಪೂಜೆ ಮಾಡ್ತಾರೆ. ಎಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕಿ ದೇವರಿಗೆ ಉದ್ದಿನ ಕಡ್ಡಿ ಬೆಳಗಿ ಹಾಲು ಹಾಕ್ತಾರೆ.
ಈಗ ನಮ್ಮ ಚಿಕ್ಕಮ್ಮನ ಪೂಜೆ ಆಯಿತು. ಈಗ ಅವರು ಹಾಲಾಕ್ತಾ ಇದ್ದಾರೆ. ಈಗ ಒಬ್ಬರಿಂದ ಒಬ್ಬರು ಎಲ್ಲರೂ ಪೂಜೆ ಮಾಡ್ತಾಯಿದ್ದೀವಿ. ಎಲ್ಲರೂ ಕೈ ಮುಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ಳಿ. ಎಲ್ಲರಿಗೂ ಪಂಚಮಿ ಹಬ್ಬದ ಶುಭಾಶಯಗಳು. ನಮ್ದು ಇವಾಗ ಪಂಚಮಿ ಆಗಿದೆ, ಸೊ ನಾನು ಈಗ ಶುಭಾಶಯಗಳ ಹೇಳ್ತಾ ಇದ್ದೀನಿ.
ಇವೆಲ್ಲ ಸೈಟ್ ಎಲ್ಲ ಆದ್ರೆ ಹೋಗ್ರಿ ನೀವೆಲ್ಲ. ನೀರಿದ್ರೆ ಹಾಕಳ್ರಿ ಇದಕ್ಕೆ ಹಾಲಿಗೆ.
ಈಗ ನೋಡಿ, ಈಗ ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ನಮ್ಮ ಅಣ್ಣಂದಾದಮೇಲೆ ನಾನು ಪೂಜೆ ಮಾಡ್ಲಿಕ್ಕಂತ ಬಂದೆ. ಅಲ್ಲಿ ತುಂಬ ಬರೀ ಮುಳ್ಳಿದ್ವಾ, ಎಲ್ಲಿ ಚುಚ್ಚುತ್ತೋ ಅಂತಂದು ಎಗ್ರ್ಕಂಡು ಎಗ್ರ್ಕಂಡು ಮುಳ್ಳಿಲ್ದೇ ಇರೋ ಕಡೆಗೆ ನೆಲದ ಮೇಲೆ ಹೋಗ್ತಾಯಿದ್ವಿ. ನಾನಿಲ್ಲಿ ಮೊದಲಿಗೆ ದೇವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಪೂಜೆನ ಮಾಡ್ಲಿಕ್ಕೆ ಬಂದೆ. ಇಲ್ಲಿ ಕರ್ಪೂರ ಹಚ್ಚೋಣ ಅಂತಂದು, ಏನಾದರೂ ಮಾಡಿ ಕರ್ಪೂರ ಹಚ್ಚೋಣ ಅಂತಂದು ಕರ್ಪೂರ ಎಲ್ಲ ಅಲ್ಲೇ ಇಟ್ಬಿಟ್ಟು ಹಚ್ಚಿದೆ. ಸ್ವಲ್ಪ ಹೊತ್ತು ಉರೀತು, ಆನಂತರ ಹಂಗೆ ಗಾಳಿಗೆ ಆರ್ತು. ಸಾಕಷ್ಟು ಮಟ್ಟಿಗೆ ಆಯ್ತಲ್ಲ, ಅದೇ ಒಂದು ಸಮಾಧಾನ. ನಾನು ಹುತ್ತದ ಮೇಲೆ ಇರತ್ತಾ ಅಂತ, ಸಾರಿ, ಹುತ್ತದ ಮೇಲಿರೋ ಕುಂಕುಮನ ಇಟ್ಕೊಂಡೆ. ಈಗ ಅಲ್ಲೇ ಇಟ್ಟಿದ್ದೀನಿ ಕೆಳಗಡೆನೆ. ಎಲ್ಲರೂ ಪೇಪರ್ ಮೇಲೆ ಇಟ್ಟು ಹಚ್ಬಿಡು ಹಚ್ಬಿಡು ಅಂತಂದರು. ನಾನು ಪೇಪರ್ ಇರಲಿ ಅಂತಂದು ಕೆಳಗಡೆ ಕರ್ಪೂರ ಇಟ್ಟು ಹಚ್ಚಿದ್ದೀನಿ. ತುಂಬ ಗಾಳಿ ಇತ್ತು, ಕರ್ಪೂರ ಹತ್ತೋದೇ ಕಷ್ಟ ಆಗಿಬಿಟ್ಟಿತ್ತು. ಅದರಲ್ಲೂ ಒಂದೆರಡು ಕಡ್ಡಿ ಇದಾಗಿ ಆಮೇಲೆ ಹತ್ತಿತು. ನಮ್ಮ ಅಕ್ಕನೂ ಅದಕ್ಕೆ ಹೆಲ್ಪ್ ಮಾಡಲಾ ಅಂತ ಬಂದಳು. ನಾನು ಇಲ್ಲ ಬಿಡು ಎಲ್ಲ ಹಚ್ತೀನಿ ಅಂತಂದು ಹಚ್ಚಿದೆ. ಅಷ್ಟೇ ಸಾಕು, ಇಷ್ಟೇ ನಮ್ಮ ಇದಕ್ಕೆ ಸದ್ಯ ಇಷ್ಟ ಆಯ್ತಲ್ಲ.
ನಾನು ಅಲ್ಲಿಗೂ ಪ್ರೊಟೆಕ್ಟ್ ಮಾಡೋಕೆ ನೋಡ್ತಾ ಇದ್ದೀನಿ, ಆಗ್ತಾಯಿಲ್ಲ. ನಮ್ಮ ಎಲ್ಲರೂ ಸಾಕ್ಬಿಡು ಸಾಕ್ಬಿಡು ಅಂತಂದು ಇದು ಮಾಡಿದರು. ನಾನು ಅದಕ್ಕೆ ಪೂಜೆ ಮಾಡಿದೆ. ಫಸ್ಟ್ ನಾನು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ದೇವ್ರಿಗೆ ಹಾಕಿಬಿಟ್ಟು ದೇವ್ರಿಗೆ ಕೈ ಮುಗಿದು ಭಕ್ತಿಯಿಂದ ಬೇಡ್ಕೊಂಡು ಬಂದೆ. ಅದು ನಮ್ಮ ಕಲ್ಚರ್ದೆಲ್ಲ ಇದೆಲ್ಲ ಒಂಥರ ಶ್ರಾವಣ ಬಂತಂದರೆ ಅದು ಹಬ್ಬ, ಹಬ್ಬಗಳ ಸಾಲು ಅಂತೀವಲ್ಲ, ಅದು ಖಂಡಿತ ಒಂಥರ ಏನೋ ಒಂಥರ ಶ್ರಾವಣ ಬಂದ ತಕ್ಷಣ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಆಗುತ್ತೆ. ನನಗಂತೂ ಆಗ ಅನಿಸುತ್ತೆ. ಹಬ್ಬಗಳು ಸಾಲು ಸಾಲು ದಿನ ಪ್ರತಿದಿನವೂ ಹಬ್ಬ ಅನಿಸುತ್ತೆ ಅವಾಗ ಶ್ರಾವಣದಲ್ಲಿ. ತುಂಬಾ ಒಂಥರ ಮನ್ಸಿಗೆ ಸಂತೋಷ, ಖುಷಿ, ನೆಮ್ಮದಿ ಇರುತ್ತೆ, ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ನನಗಂತೂ ಇದೇ ಥರ ಆಗೋದು. ಶ್ರಾವಣ ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಸತಿ ಶ್ರಾವಣ ತುಂಬಾ ಸ್ಪೆಷಲ್ಲಾಗಿ ತುಂಬಾ ಚೆನ್ನಾಗಾಯಿತು ನಮ್ಮದು. ಯಾಕಂದರೆ ನಾವು ನಮ್ಮ ಮನೆದೇವ್ರು ಉಚ್ಚಂಗಿದುರ್ಗಕ್ಕೆ ಹೋದ್ವಿ. ಪ್ರತಿ ಸತಿನೂ ಹೋಗ್ತಿರ್ತೀವಿ. ಉಚ್ಚಂಗಿದುರ್ಗಕ್ಕೆ ಹೋಗಿದ್ವಿ, ಆನಂತರ ನಾಯಕನಹಟ್ಟಿಗೆ ಹೋಗಿದ್ವಿ, ಹೀಗೆ ಎಲ್ಲ ದೇವ್ರುಗಳಿಗೆಲ್ಲ ಹೋಗಿ ಬಂದ್ವಿ. ಆಮೇಲೆ ನಮ್ಮ ವಾರದ ದಿನ ಎಲ್ಲ, ವಾರದ ದಿನ ಅಂದರೆ ಶನಿವಾರ ನಮ್ಮ ವಾರ, ಆಗೆಲ್ಲ ನಮ್ಮ ಮನೆದೇವ್ರಿಗೆಲ್ಲ ಹೋಗಿದ್ವಿ, ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಒಂಥರ ಖುಷಿ ಅಂದರೆ ಖುಷಿ ಒಂಥರ ಶ್ರಾವಣ ಬಂತಂದರೆ. ಅದು ನಾವು ಎಷ್ಟು ಭಯ ಭಕ್ತಿಯಿಂದ ನಾವು ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆಯದಾಗುತ್ತೆ. ಹಾಗಾಗಿ ನಮಗೆ ಶ್ರಾವಣ, ಈ ಶ್ರಾವಣದಲ್ಲಿ ಓ ಇದು ಇವತ್ತು ಸೋಮವಾರ, ಇವತ್ತು ಮಂಗಳವಾರ, ಇವತ್ತು ಗುರುವಾರ ಅಂತಂದು ಗುರುವಾರ ರಾಯರ ಆರಾಧನೆ ಇತ್ತಲ್ಲ, ಆರಾಧನೆಗೆಲ್ಲ ಹೋಗಿ ಬಂದ್ವಿ. ಪ್ರತಿ ಗುರುವಾರ ಶ್ರಾವಣದಷ್ಟು ಗುರುವಾರ ನಾಲ್ಕೇನೋ ಐದೇನೋ ಗುರುವಾರ ಸಿಕ್ಕುವಲ್ಲ, ಅಷ್ಟು ಗುರುವಾರನೂ ರಾಯರ ಮಠಕ್ಕೆ ಹೋಗಿ ಬಂದ್ವಿ. ತುಂಬಾ ಖುಷಿ ಆಯಿತು. ಈಗ ನಮ್ಮ ಅಕ್ಕ ಪೂಜೆ ಮಾಡ್ತಾಯಿದ್ದಾಳೆ. ಹಾಗಾಗಿ ನಮಗೆ ಒಂಥರ ಪಾಸಿಟಿವ್. ಇವಾಗ ನೋಡಿರಿ, ಈಗ ಶ್ರಾವಣ ಎಲ್ಲ ಮುಗಿತಾ ಬಂದು ಮುಗೀತು, ಒಂಥರ ಸೋಂಬೇರಿ ಆದಂಗೆ ಅನಿಸುತ್ತೆ. ಶ್ರಾವಣ ಇದ್ದಾಗ ಅಪ್ಪ ಇವತ್ತು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬರ್ಬೇಕು, ದೇವಸ್ಥಾನಕ್ಕೆ ಹೋಗ್ಬಂದರೆ ತಿಂಡಿ ಮಾಡಬೇಕು ಅಂತಂದು ಒಂಥರ ತುಂಬ ಒಂಥರ ಎಕ್ಸೈಟ್ ಆಗಿದ್ದು, ಎಕ್ಸೈಟಿಂಗ್ ಆಗಿತ್ತು, ಪಾಸಿಟಿವ್ ಆಗಿತ್ತು, ತುಂಬಾ ಖುಷಿಯಾಗಿತ್ತು. ಇನ್ನೂ ಕೆಲವು ಈ ಶ್ರಾವಣದಲ್ಲಿ ಇನ್ನೂ ಕೆಲವು ಕಡೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ತುಂಬ ಆಸೆ ಇತ್ತು ನನಗೆ. ಬಟ್ ಆದರೆ ಹೋಗ್ಲಿಕ್ಕಾಗಲಿಲ್ಲ. ನೋಡೋಣ, ದೇವ್ರ ಕೃಪೆಯಿಂದ ಮುಂದಿನ ವರ್ಷಕ್ಕಾದ್ರೂ ಆಯ್ತು ಹೋಗಿ ಬರೋಣ. ನಮ್ಮ ಅಕ್ಕ ಪೂಜೆ ಮಾಡೋದ್ಲು. ಈಗ ಮೇಘ ಬಂದ್ಲು. ಮೇಘ ವೀಡಿಯೋ ಮಾಡ್ತಾಯಿದ್ಲು. ನಾನು ಇಸ್ಕೊಂಡು ಫೋನ್ನ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವಳು ಬಂದು ಪೂಜೆ ಮಾಡು ಬಾ ಅಂತ. ತುಂಬ ಖುಷಿ ಆಯಿತು. ನಿಮಗೆ ಶ್ರಾವಣ ಅಂತಂದರೆ ಯಾವ ರೀತಿ ಅನಿಸುತ್ತೆ, ನಿಮಗೆ ಶ್ರಾವಣ ಬಂತಂದರೆ ಏನು ಅನಿಸುತ್ತೆ ಅಂತಂದು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮೇಘನಿಗೆ ನಾನು ಈ ಕಡೆ ತಿರುಗು ಈ ಕಡೆ ತಿರುಗು ಫೋಟೋ ತಮ್ಮನೇಲಿ ಬೇಕಾಗುತ್ತೆ ಅಂತಂದು ಹೇಳ್ತಾ ಇದ್ದೆ, ಅದಕ್ಕೆ ನಗ್ತಾ ಇದ್ದಾಳೆ. ಎಲ್ಲರೂ ಒಬ್ಬೊಬ್ಬರು ಪೂಜೆ ಮಾಡ್ಕೊಳ್ತಾ ಇದ್ದೀವಿ.
ಈಗ ನೆಕ್ಸ್ಟು ನಾವು ಮೀನಿಗೆ ಕರೆದ್ವಿ. ಮೀನ ಇಲ್ಲ ಬರಲ್ಲ ಅಂತ ಅಂತಂದು, ಅದೇನೇ ಆಗಿರಲಿ ಬಾರಮ್ಮ ಮಾಡು ಅಂತಂದು ಎಲ್ಲರೂ ಬಲವಂತ ಮಾಡಿದ್ವಿ. ಸೊ ಮೀನ ಬಂದು ಏನು ಮಾಡಲಿಲ್ಲ, ಹಾಲೊಂದು ಹಾಕಿ ಅಷ್ಟೇ ಇದು ಮಾಡಿದರು. ನಮ್ಮ ಮೀನಂಗೂ ಫೋಟೋ ತೆಗಿತೀನಿ ತಡಿ ತಡಿ ತಮ್ಮನೇಲಿ ಬೇಕಾಗುತ್ತೆ ಅಂತಂದು ಹೇಳ್ತಾ ಇದ್ದೆ. ಪಾಪ ಮೀನಂಗೂ ಒಂಥರ ಮೀನಂಗೆ ಅಂತಲ್ಲ, ನಾವು ಚಿಕ್ಕವರಿದ್ದಾಗಿಂದನೂ ನಮ್ಮ ತಾತರ ಮನೆಗೆ ಎಲ್ಲ ಹೋಗ್ತಾ ಇದ್ವಲ್ಲ ಹಬ್ಬಗಳಿಗೆ. ಈ ಥರ ಶ್ರಾವಣ ಬಂದರೆ ನಮ್ಮ ತಾತರ ಮನೇಲಿ. ಈಗ ನಮ್ಮ ಅಪ್ಪಾಜಿ ಬಂದರು, ಇನ್ನೇ ಲಾಸ್ಟಿಗೆಲ್ಲ ಪೂಜೆ ಮುಗಿತ ಟೈಮಲ್ಲಿ ನಮ್ಮ ಅಪ್ಪಾಜಿನೂ ಬಂತು.
ಹಾಂ, ಇನ್ನೇನು ನಮ್ಮ ಅಪ್ಪಾಜಿನೂ ಬಂದರು ಲಾಸ್ಟ್ ಮೂಮೆಂಟಲ್ಲಿ. ಅವ್ರದ್ದು ಪೂಜೆ ಮಾಡ್ತಾಯಿದ್ದಾರೆ. ಅವರು ಪೂಜೆ ಮಾಡಿ ಎಲ್ಲ ಇನ್ನೇನು ಲಾಸ್ಟ್ ಅವರೇ ಎಲ್ಲ ಇದ್ದಿದ್ದು, ಮಿಕ್ಕಿದ ಹಾಲೆಲ್ಲ ಅಷ್ಟು ಹಾಕ್ರಿ ಅಂತಂದು ಹೇಳಿದ್ವಿ. ಎಲ್ಲರೂ ಭಾಳ ಖುಷಿಯಿಂದ ಸಂತೋಷದಿಂದ ಪೂಜೆ ಮಾಡಿದ್ವಿ. ನಾನು ಆಗಲೇ ಏನು ಹೇಳ್ತಿದ್ದೆಪ್ಪ ಅಂತಂದರೆ, ನಮ್ಮ ತಾತಾರ ಮನೇಲಿ ನಾವು ಚಿಕ್ಕವರಿದ್ದಾಗ ಹೋಗ್ತಾಯಿದ್ವಿ, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹಬ್ಬಕ್ಕೆ ಹೋಗ್ತಾಯಿದ್ವಿ. ಗಣೇಶ ಗೌರಿ ಸ್ಪೆಷಲ್ಲಾಗಿ ಗಣೇಶ ಹಬ್ಬಕ್ಕೆ ಹೋಗ್ತಾಯಿದ್ವಿ. ಯಾಕಂದರೆ ನಮ್ಮ ತಾತಾರ ಮನೆಯಲ್ಲಿ ಗಣಪತಿ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು, ಗಣಪತಿನ ಕೂರಿಸ್ತಾಯಿದ್ರು. ಇಲ್ಲಿ ನಮ್ಮ ಅಮ್ಮವರೆಲ್ಲ ಪೂಜೆ ಎಲ್ಲ ಆದಮೇಲೆ ದೇವ್ರಿಗೆ ಇಟ್ಟಿರ್ತಕ್ಕಂಥ ಅದು ಎಲೆದು ಅದೆಲ್ಲ ಎಡೆದು ತಗೊಳ್ಳಿ ಎಲ್ಲರೂ ಒಬ್ಬೊಬ್ಬರು ತಗೊತಾ ಇದ್ದಾರೆ. ನಮ್ಮಮ್ಮ ನಮ್ಮ ಚಿಕ್ಕಮ್ಮನಿಗೆ, ನಮ್ಮ ಪೂಜಂಗೆ, ನಮ್ಮ ಮೇಘನಿಗೆ ಕೊಟ್ಟರು. ಎಲ್ಲರೂ ತಗೊಂಡು ಅಲ್ಲೇ ಅದು ಎಳ್ಳು ಚಿಗಣಿ ಟಂಟ ಇರುತ್ತಲ್ಲ, ಅದನ್ನು ಎಲ್ಲರೂ ತಿಂದು ಅಲ್ಲೇ ಒಂದೊತ್ತು ಬಿಡ್ತಾರೆ. ಯಾಕಂದರೆ ನಾವು ಪ್ರತಿ ಸತಿನೂ ಹಾಲು ಹಾಕಬೇಕಾದ್ರೆ ನಾಗಪ್ಪನ ಹಬ್ಬ ಮಾಡಬೇಕಾದ್ರೆ ಒಂದೊತ್ತು ಇರ್ತೀವಿ. ಹಾಗಾಗಿ ಎಲ್ಲರೂ ಅಲ್ಲೇ ತಿಂದು ಒಂದೊತ್ತು ಬಿಟ್ಟರು. ನಾನು ಏನು ಹೇಳ್ತಿದ್ದೆ ಅಂತ, ನಮ್ಮ ತಾತರ ಮನೆಗೆ ಗಣೇಶ ಕೂರಿಸ್ತಾ ಇದ್ರಲ್ಲ, ತುಂಬ ಗ್ರ್ಯಾಂಡಾಗಿ ಹಬ್ಬ ಮಾಡೋರು. ನಮ್ಮ ಮಾಮ ನಮ್ಮ ತಾತರು ಎಲ್ಲ ಇದ್ರ ಆವಾಗ. ನಮ್ಮ ಅಜ್ಜಿ ಇದ್ದಾಗ ನಂಗೆ ಅಷ್ಟು ನೆನಪಿಲ್ಲ. ಒಟ್ಟು ನಮ್ಮ ಮಾಮರು, ನಮ್ಮ ತಾತ, ನಮ್ಮ ಆಂಟಿ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಗಣೇಶನೆಲ್ಲ ಕೂರಿಸಿ ಚೆನ್ನಾಗಿ ಡೆಕೋರೇಟ್ ಮಾಡೋರು ಮನೆಯಲ್ಲಿ. ಹಾಗಾಗಿ ಅದೇ ನೆನಪಾಗುತ್ತೆ ಇವಾಗ ಶ್ರಾವಣ ಈ ಗಣಪತಿ ಹಬ್ಬ ಬಂತಂದರೆ.
ಎಲ್ಲರದ್ದು ಪೂಜೆ ಆಯಿತು. ಪೂಜೆ ಎಲ್ಲ ಆದಮೇಲೆ ಎಲ್ರಿಗೂ ಇದು ಪ್ರಸಾದದ ಅದು ಇಟ್ಟಿದ್ದ ಎಲೆ ಅದೆಲ್ಲ ಕೊಟ್ಟರು. ಈಗ ಎಲ್ಲರೂ ಪೂಜೆ ತಟ್ಟೆಗಳು ಅದೆಲ್ಲ ಇಟ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಗಾಳಿ ಇದೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ನಾನು ಕೆಳಗೊಂದು ಸತಿ ಮೇಲೊಂದು ಸತಿ ನೋಡ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಯಾಕಂದರೆ ಕೆಳಗೆ ಏನಾದರೂ ಹುಳ ಹಪ್ಪಳ ಇರುತ್ತೇನೋ ಅಂತಂದು ಭಯ ಆಗ್ತಿತ್ತು. ಎಲ್ಲರೂ ಮನೆಗೆ ಹೋಗಿ ಫ್ರೆಶ್ ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ಊಟ ಮಾಡಿಬಿಟ್ವಿ. ಅಡುಗೆ ಆಲ್ರೆಡಿ ಆಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೆಕ್ಸ್ಟ್ ವೀಡಿಯೋಗೂ ಕೂಡ ಕಂಟಿನ್ಯೂ ಆಗುತ್ತೆ. ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. Thanks for watching. Bye.